ವಾರ್ತೆಯ ಮುಖ್ಯಾಂಶಗಳು.
ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಮಾತಿನ ಚಕಮಕಿ. ರಾಜ್ಯ ಸರ್ಕಾರಿ ನೌಕರರಿಗಾಗಿ ಜನಪದ ಕನ್ನಡ ಗೀತೆಗಳ ಗುಂಪು ನೃತ್ಯ ಸ್ಪರ್ಧೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮನೋಮೇಳ ಕಾರ್ಯಕ್ರಮ ಯಶಸ್ವಿ. ಶಿರಸಿ ಶೈಕ್ಷಣಿಕ ಜಿಲ್ಲಾ ನೌಕರರ ಸಂಘದ ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ. ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಕುಳಿತ ಸಾರಿಗೆ ಇಲಾಖೆ, ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು? ಬಂಗಾರಪ್ಪನವರು ಅಹಿಂದ ವರ್ಗದ ಪಾಲಿಗೆ ಬಂಗಾರದ ಮನುಷ್ಯ: ವಸಂತ್ ನಾಯ್ಕ್. ಭಗವದ್ಗೀತಾ ಅಭಿಯಾನಕ್ಕೆ ಸಾಮಾಜಿಕ ಕಾರ್ಯಕರ್ತ ದಾಮೋದರ್ ಭಟ್ ವಿದ್ಯುಕ್ತವಾಗಿ ಉದ್ಘಾಟನೆ. ಜಿಲ್ಲಾ ಮಟ್ಟದ ಅಣಕು ಯುವ ಸಂಸತ್ ಸ್ಪರ್ಧೆಯನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದ ಶಾಸಕ ಶ್ರೀನಿವಾಸ ಮಾನೆ. ಅಕ್ಟೋಬರ್ 27ರಂದು ನಗರಸಭೆ ಸಭಾಭವನದಲ್ಲಿ ನಗರಸಭೆಯ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಒಟ್ಟು 20 ವಿಷಯಗಳ ಕುರಿತು ಸೋಮವಾರ ಚರ್ಚೆ ಮಾಡಲಾಯಿತು. ದಿನಾಂಕ ಆಗಸ್ಟ್ 12, 2025ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ದಿನಾಂಕ ಜುಲೈ 30, 2025 ಮತ್ತು ಸೆಪ್ಟೆಂಬರ್ 30, 2025ರಂದು ನಡೆದ ಸ್ಥಾಯಿ ಸಮಿತಿ ಸಭೆಯ ನಡಾವಳಿಗಳ ಕುರಿತು ಚರ್ಚಿಸಿದರು. ನಗರಸಭೆಯ ಜುಲೈ 2025ರಿಂದ ಸೆಪ್ಟೆಂಬರ್ 2025ರವರೆಗಿನ ಜಮಾ ಖರ್ಚಿನ ಬಗ್ಗೆ ಚರ್ಚೆ ನಡೆಸಿದರು. ಅಲ್ಲದೆ ವಿವಿಧ ಯೋಜನೆಯಡಿ ಕರೆದ ಟೆಂಡರ್ ದರ ಮಂಜೂರಾತಿ ಕುರಿತು ಚರ್ಚಿಸುವಾಗ ಸದಸ್ಯರು ಮತ್ತು ಅಧ್ಯಕ್ಷರ ನಡುವೆ ಜೋರು ಧ್ವನಿಯಲ್ಲಿ ಮಾಹಿತಿ ಚಕಮಕಿ ನಡೆಯಿತು. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿ ಮಾತನಾಡಿದ ಪೌರಾಯುಕ್ತರು, 2024-25ರ 17ನೇ ಹಣಕಾಸು ಹಣ ಬಾರದಿರುವುದರಿಂದ ಬಿಲ್ ಪೆಂಡಿಂಗ್ ಉಳಿದಿದೆ ಎಂದು ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರು ಸದಸ್ಯರಿಗೆ ತಿಳಿಸಿದರು. ಶಿರಸಿ ತಾಲೂಕಿನ ಕೊಳವೆ, ಯಡಳ್ಳಿ, ಹುತ್ಕಾರ್, ಇಸಳೂರು, ದೊಡ್ನಳ್ಳಿ ಅಕ್ಕಪಕ್ಕದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಡಳಿತವನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸಿಕೊಳ್ಳಲು ನಗರಸಭೆ ಆಡಳಿತ ಪಕ್ಷ ಬಿಜೆಪಿ ಸದಸ್ಯರು ಮತ್ತು ವಿರೋಧ ಪಕ್ಷದ ಕಾಂಗ್ರೆಸ್ ಸದಸ್ಯರ ಸಮ್ಮುಖದಲ್ಲಿ ಚರ್ಚಿಸಿದರು. ಅದರಂತೆ ಬಿಡ್ಕಿಬೈಲ್ ಹಾಗೂ ಕೋಣನಬಿಡ್ಕಿ ಭಾಗ 1 ಮತ್ತು ಭಾಗ 2ರಲ್ಲಿ ಚಾಲ್ತಿಯಲ್ಲಿರುವ ತಾತ್ಕಾಲಿಕ ಪ್ಲಾಟ್ಗಳನ್ನು ಶ್ರೀ ಮಾರಿಕಾಂಬಾ ಜಾತ್ರೆಯ ನಿಮಿತ್ತ ಬಿಟ್ಟುಕೊಡುವ, ಜಾತ್ರೆ ಮುಗಿದ ನಂತರ ಪುನಃ ಚಾಲ್ತಿಯಲ್ಲಿದ್ದ ಅಂಗಡಿಕಾರರಿಗೆ ನೀಡುವ ಕುರಿತು ಚರ್ಚಿಸಲಾಯಿತು. ಅಲ್ಲದೆ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಒಳಾಂಗಣ ಕ್ರೀಡಾಂಗಣ ನಿರ್ವಹಣೆ ಕುರಿತು ಚರ್ಚಿಸಿ ಮಕ್ಕಳ ಆಟದ ಹಿತಾಸಕ್ತಿಯಿಂದ ಕಡಿಮೆ ಪ್ರವೇಶ ಶುಲ್ಕವನ್ನು ನಿಗದಿಪಡಿಸಲು ಚಿಂತನೆ ನಡೆಸಲಾಯಿತು.
ರಾಜ್ಯ ಹೆದ್ದಾರಿ 69 ಮತ್ತು 766 ಉನ್ನತೀಕರಣ ಕುರಿತು ಚರ್ಚೆ ಮತ್ತು ಅಮೃತ ನಿರ್ಮಲಾ ನಗರ ಯೋಜನೆಯಡಿ ಉಳಿತಾಯ ಮೊತ್ತಕ್ಕೆ ಕ್ರಿಯಾ ಯೋಜನೆಯಲ್ಲಿ 1 ಕೋಟಿ ಅನುದಾನ ಬಂದಿದ್ದು, ಅದರಲ್ಲಿ ಖರ್ಚಾಗಿ ಈಗ 11 ಲಕ್ಷ ಜಮಾ ಉಳಿದಿದೆ ಎಂದು ಇಂಜಿನಿಯರ್ ಶಿವರಾಜ್ ಹೇಳಿದರು. ಅದೇ ರೀತಿ ನಗರಸಭೆಗೆ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಕೈಗೊಂಡ ಕಾಮಗಾರಿಗಳಿಗೆ ಅವಶ್ಯವಿರುವ ಭೂಮಿಯನ್ನು ಆದ್ಯತೆ ಮೇರೆಗೆ ಜಲಮಂಡಳಿಗೆ ಹಸ್ತಾಂತರಿಸುವ ಕುರಿತು ಚರ್ಚಿಸಲಾಯಿತು. ಜಲಮಂಡಳಿಯವರು ಕೇಳಿದ ಪ್ರಕಾರ ಅವರಿಗೆ 30 ಇಂಟು 30 ಮೀಟರ್ ಜಾಗ ಬೇಕೆಂದು ಹೇಳಿದ್ದಾರೆ. ಅಲ್ಲದೆ ಸಂಬಂಧಿಸಿದಂತೆ ಸೂಕ್ತ ಸ್ಥಳವನ್ನು ಹುಡುಕುತ್ತಿದ್ದೇವೆ ಎಂದು ಇಂಜಿನಿಯರ್ ಸುಫಿಯಾನ್ ಹೇಳಿದರು. ನಂತರ ನಗರಸಭೆಯಲ್ಲಿ ಏಜೆಂಟರ ಹಾವಳಿ ಹೆಚ್ಚಾಗಿದ್ದು, ಸಂಜೆ 6:30ರಿಂದ 7 ಗಂಟೆಯವರೆಗೆ ಲೈಟ್ ಆನ್ ಇರುತ್ತದೆ, ಅದನ್ನು ಬಂದು ಮಾಡಿಸಿ ಎಂದು ನಗರಸಭೆ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಅಧ್ಯಕ್ಷರಿಗೆ ಮತ್ತು ಪೌರಾಯುಕ್ತರಿಗೆ ಆಗ್ರಹಿಸಿದರು. ನಂತರ ಪೌರಾಯುಕ್ತರು ಮಧ್ಯಪ್ರವೇಶ ಮಾಡಿ, ನಾವು ಖಂಡಿತ ಬಂದ್ ಮಾಡಿಸುತ್ತೇವೆ, ಈಗಾಗಲೇ 5:30 ತೆರಳಲು ಸೂಚನೆ ನೀಡಲಾಗಿದೆ ಎಂದು ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರ್ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಚೇರ್ಮನ್ ರಾಘವೇಂದ್ರ ಶೆಟ್ಟಿ, ಮಾಜಿ ನಗರಸಭೆ ಅಧ್ಯಕ್ಷರುಗಳಾದ ಗಣಪತಿ ನಾಯ್ಕ್, ಪ್ರದೀಪ್ ಶೆಟ್ಟಿ, ಸದಸ್ಯರಾದ ಖಾದರ್ ಆನ್ವಟಿ, ಶ್ರೀಕಾಂತ್ ಬಳ್ಳಾರಿ, ದೀಪಾ ಮಹಾಲಿಂಗಣ್ಣನವರ್, ರಾಘವೇಂದ್ರ ಶೆಟ್ಟಿ, ಶೀಲು ವಾಜ್, ರುಬೇಕಾ ಫರ್ನಾಂಡಿಸ್, ತಾರಾ ನಾಯ್ಕ್, ಗೀತಾ ಶೆಟ್ಟಿ, ಲುಕ್ಕು, ವನಿತಾ ಶೆಟ್ಟಿ, ಶಮಿಯಾ ಭಾನು ಶಿಕಾರಿಪುರ, ನೇತ್ರಾವತಿ ಭೋವಿ ವಟರ್ ಸೇರಿದಂತೆ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅದಕ್ಕಾಗಿ ಅನಧಿಕೃತ ಆಗೋದು. ಅಲ್ಲ, CTS ಮತ್ತು ಅವ್ರದ್ದೇನು ದಾಖಲೆ ಇದ್ರಲ್ಲಿ ಏನು ತೊಂದರೆ ಇರುವುದಿಲ್ಲ.
ಈಗ ಟೌನ್ ಅದನ್ನ ಟೌನ್ ಪ್ಲಾನಿಂಗ್ ಕೇಳಬೇಕು
ಒಂದು ರೋಡ್ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿದೆ.
ಸರ್. ಈಗ ಹೌದು.
ಈಗ ನಮ್ದು ಕುಮಟಾ, ಹೊನ್ನಾವರ ಈ ಸೈಡಿಗೆಲ್ಲ ಹೋದ್ರೆ ಅದೇ ಅದೇ 4 ಫುಟ್, 3 ಫುಟ್, 5 ಫುಟ್ ಯಾರ್ದೋ ಜಾಗದಿಂದ ಯಾರೋ ಹೋಗಿ ಎಲ್ಲ ಕಟ್ಕೊಳ್ತಾರ. ಅಲ್ಲಿ ಆಗ್ತದೆ, ಇಲ್ಲಿ ಯಾಕೆ ಆಗುದಿಲ್ಲ?
ಅದೀಗ ಅದೇ ಸರ್, ಟೌನ್ ಪ್ಲಾನಿಂಗ್ ಅವ್ರಿಗೆ ಕೇಳಬೇಕು, ಅದನ್ನ ಕರ್ಸ್ಕೋಬೇಕು ಅವ್ರಿಗೆ.
ಅಲ್ಲ, ಅಲ್ಲಿ ಆಗ್ತದೆ, ಇಲ್ಲ ಆಗುದಿಲ್ಲ, ಇಲ್ಲಿ ಯಾಕೆ?
ಇಲ್ಲಿ ಉದಾಹರಣೆ ಸರ್, ಮೊನ್ನೆ ಒಂದು KHB layout Vivekananda 10 feet road ಇದೆ ಅಂತ ಕೊಡೋಕ್ ಬರಲ್ಲ.
ಹೌದು. ಅದೇ ಈಗ ನಾನಾದ್ರೂ ಹೌದು, ಕುಮಾರ್ ಆದ್ರೂ ಹೌದು, ಒಂದ್ ಎರಡ್ ಮೂರ್ ನಾವು ತಂದು ಇಲ್ಲಿ ಎಲ್ಲ ನಗರಸಭೆಯಿಂದ ಎಲ್ಲ ಆಯ್ತು ಬಿಲ್ಡಿಂಗ್ ಪರ್ಮಿಷನ್.
15 ಫೀಟ್ ಈ ತರ ಇದೆ ಸರ್.
ಅಲ್ಲಿ ಹೋದಾಗ 8 ಫುಟ್ ಇದೆ, 10 ಫುಟ್ ಇದೆ ಅಂತ ಹೇಳಿ ಬಿಲ್ಡಿಂಗ್ ಪರ್ಮಿಷನ್ ಕೊಡೋದಿಲ್ಲ.
ಕೊಡ್ತಾ ಇಲ್ಲ ಸರ್ ಅದೊಂದು.
ಹಾಗಾದ್ರೆ ಹೇಗೆ?
ನಾಳೆ ಮುಂದೆ ಮತ್ತೆ ಮುಂದೆ ಬರೋರು ನಾವೇನು ಪ್ರಶ್ನೆ ಮಾಡ್ಬೋದು, ಸರಿ, ನಾವು ಮುಂದೆ ಸದಸ್ಯರಾಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಏ ಹಿಂದವ್ರು ಏನು ಮಾತಾಡಿಲ್ಲ, ಏನು ಬಿಡ್ಲಿಲ್ಲ, ಈ ದಾಖಲೆ ಇಲ್ಲ, ಯಾರು ಏನ್ ಮಾತಾಡಿದ್ರು ಅಂತ ಸಾಕಷ್ಟು ಮಾತಾಡಿದ್ವಲ್ಲ ಎಲ್ಲರೂ.
ಬಿಟ್ಟಿದ್ದಿತ್ತಲ್ಲ.
ಯಾರು ಏನ್ ಮಾತಾಡಿದ್ರು ದಾಖಲು ಮಾಡ್ಬೇಕಲ್ಲ ಅದನ್ನ. ಏನ್ರಿ ಶಾಸ್ತ್ರಿ ಅವರು?
ಇನ್ನು ಮಾತಾಡಲಿಲ್ಲ ಅಂದ್ರೆ ಗೌಜಿ ಆಗಿತ್ತು ಅದ್ರ ಬಗ್ಗೆ. ಎರಡು ಪಕ್ಷದವರಿಂದನೂ ನೀವು ಮಾತಾಡ್ಲಿಲ್ಲ, ನೀವು ಅದನ್ನು ಇದು ಮಾಡ್ಲಿಲ್ಲ, ಹಾಗೆ ಹೀಗೆ ಅಂತ ಗಂಟೆ ಗಂಟೆ ಚರ್ಚೆ ಆಗದೆ ಇದ್ರ ಬಗ್ಗೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಸರ್ಕಾರಿ ನೌಕರರಿಗೆ ರಾಜ್ಯಮಟ್ಟದ ಜನಪದ ಕನ್ನಡ ಗೀತೆಗಳ ಗುಂಪು ನೃತ್ಯ ಸ್ಪರ್ಧೆಗಳನ್ನು ನವೆಂಬರ್ 8ರಂದು ಬೆಂಗಳೂರಿನ ಕಬ್ಬನ್ ಉದ್ಯಾನವನದಲ್ಲಿರುವ ಸಂಘದ ಆವರಣದಲ್ಲಿ ಏರ್ಪಡಿಸಲಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕೇಂದ್ರ ಸಂಘದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ನವೆಂಬರ್ 8ರಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳು ಉದ್ಘಾಟಿಸಲಿದ್ದು, ಉಪಮುಖ್ಯಮಂತ್ರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಕಾರ್ಮಿಕ ಸಚಿವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸ್ಪರ್ಧೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ರಾಜ್ಯ ಸರ್ಕಾರದ ಕಾಯಂ ನೌಕರರ ಸಂಘವು ನೀಡಿದ ಆನ್ಲೈನ್ ಲಿಂಕ್ನಲ್ಲಿ ನೋಂದಾಯಿಸಿಕೊಳ್ಳಲು ಕಡ್ಡಾಯವಾಗಿರುತ್ತದೆ. ಸ್ಪರ್ಧೆಗಳಲ್ಲಿ ವಿಜೇತ ತಂಡಗಳಿಗೆ ಪ್ರಥಮ ಬಹುಮಾನ 1 ಲಕ್ಷ, ದ್ವಿತೀಯ ಬಹುಮಾನ 75,000, ತೃತೀಯ ಬಹುಮಾನ 50,000 ಹಾಗೂ ಸಮಾಧಾನಕರ ಬಹುಮಾನ 20,000 ನಗದು ಬಹುಮಾನ ನೀಡಲಾಗುವುದು. ನೋಂದಾಯಿಸಲು ಕೊನೆಯ ದಿನಾಂಕ ನವೆಂಬರ್ 2 ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಾಕ್ಷರಿ ಹಾಗೂ ಶಿರಸಿ ಶೈಕ್ಷಣಿಕ ಜಿಲ್ಲಾ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿಶ್ವ ಮಾನಸಿಕ ಆರೋಗ್ಯ ದಿನದ ಅಂಗವಾಗಿ ಶಿರಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮನಃಶಾಸ್ತ್ರ ವಿಭಾಗದ ವತಿಯಿಂದ ಕಾಲೇಜು ಆವರಣದಲ್ಲಿ ಸೋಮವಾರ ಮನೋಮೇಳ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಜನಾರ್ದನ್ ಭಟ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಿರಸಿಯ ಹಿರಿಯ ಮನೋವೈದ್ಯರಾದ ಡಾಕ್ಟರ್ ಗಿರಿಧರ್, ಡಾಕ್ಟರ್ ಮಧುಮಿತಾ, ಡಾಕ್ಟರ್ ಆಶಯ್ ತೆಲಂಗ ಹಾಗೂ ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಅನಿತಾ ಭಟ್ ಉಪಸ್ಥಿತರಿದ್ದರು. ಆಧುನಿಕ ಜೀವನ ಶೈಲಿ ಮತ್ತು ಧಾವಂತದ ಬದುಕು ತಂದೊಡ್ಡುವ ಮಾನಸಿಕ ಒತ್ತಡಗಳು ಹಾಗೂ ಅದರ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಮೇಳವನ್ನು ರೂಪಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಮನೋರೋಗದ ಪರಿಚಯ, ವ್ಯಕ್ತಿಯ ಪರೀಕ್ಷೆ, ಮಾನಸಿಕ ಒತ್ತಡದ ಮಾಪನ ಮತ್ತು ನಿಭಾಯಿಸುವ ತಂತ್ರಗಳು, ಧ್ಯಾನ ಮಾರ್ಗದರ್ಶನ, ಮೈಂಡ್ಫುಲ್ನೆಸ್ ಜಾರ್, ವರಿ ಬಾಕ್ಸ್, ಕಾರುಣ್ಯ ಕನ್ನಡಿ ಮತ್ತು ಆತ್ಮವಿಶ್ವಾಸ ವೃದ್ಧಿ ತಂತ್ರಗಳು ಸೇರಿದಂತೆ ಹಲವಾರು ವಿಷಯಗಳ ಪ್ರಾಯೋಗಿಕ ಪ್ರದರ್ಶನ ನೀಡಲಾಯಿತು. ವಿದ್ಯಾರ್ಥಿಗಳಿಗೆ ಮಾನಸಿಕ ಆರೋಗ್ಯದ ಕುರಿತ ಮಾರ್ಗದರ್ಶನ ಹಾಗೂ ವ್ಯಕ್ತಿತ್ವ ಪರೀಕ್ಷೆಯಂತಹ ಸೌಲಭ್ಯ ನೀಡಲಾಯಿತು. ಇದೇ ವೇಳೆ ಮನೋರೋಗಗಳ ಕುರಿತ ಸತ್ಯ ಮತ್ತು ಮಿಥ್ಯೆಗಳು, ಲಭ್ಯ ಮನೋ ಆರೋಗ್ಯ ಸೇವೆಗಳ ಕುರಿತ ಮಾಹಿತಿ ಮುಂತಾದ ಉಪಯುಕ್ತ ಪ್ರಾಯೋಗಿಕ ಪ್ರದರ್ಶನಗಳು ವಿದ್ಯಾರ್ಥಿಗಳು ಮತ್ತು ಅತಿಥಿಗಳ ಗಮನ ಸೆಳೆದವು. ಶಿರಸಿಯ ಹಿರಿಯ ಮನೋವೈದ್ಯರ ಮಾರ್ಗದರ್ಶನದಲ್ಲಿ ಕಾಲೇಜಿನ ಮನಃಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳೇ ಪ್ರಾತ್ಯಕ್ಷಿಕೆಗಳನ್ನು ವಹಿಸಿದ್ದು, ಅವರ ಉತ್ಸಾಹ ಮತ್ತು ತಾಂತ್ರಿಕ ತಿಳುವಳಿಕೆ ಎಲ್ಲರಿಂದ ಮೆಚ್ಚುಗೆಗೆ ಪಾತ್ರವಾಯಿತು. ನೂರಾರು ವಿದ್ಯಾರ್ಥಿಗಳು ಮೇಳದಲ್ಲಿ ಭಾಗವಹಿಸಿ ಪರೀಕ್ಷಾ ಒತ್ತಡ, ಆತ್ಮವಿಶ್ವಾಸ, ವಯೋಸಹಜ ಬದಲಾವಣೆ ಮುಂತಾದ ಸಮಸ್ಯೆಗಳ ಪರಿಹಾರ ಮಾರ್ಗಗಳನ್ನು ತಿಳಿದುಕೊಂಡರು. ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಅನಿತಾ ಭಟ್ ನೇತೃತ್ವದಲ್ಲಿ ಪ್ರಾಂಶುಪಾಲರ ಮಾರ್ಗದರ್ಶನ ಹಾಗೂ ಪ್ರಾಧ್ಯಾಪಕರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಹಿರಿಯ ಮನೋವೈದ್ಯರ ಮನಸ್ಥಿತಿ ಮೇಳಕ್ಕೆ ವಿಶಿಷ್ಟ ಕಳೆ ನೀಡಿತು.
ಪ್ರತಿಷ್ಠಿತ ಮುಖ್ಯಮಂತ್ರಿ ಪದಕಕ್ಕೆ ಭಾಜನರಾದ ವಲಯ ಅರಣ್ಯಾಧಿಕಾರಿ ಶಿವಾನಂದ ನಿಂಗಾಣಿ ಮತ್ತು ಶಿರಸಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಅವರಿಗೆ ಮತ್ತು ಉಪವಲಯ ಅರಣ್ಯಾಧಿಕಾರಿ ರವಿ ಎಸ್, ಪ್ರಾಂಶುಪಾಲ ರಾಜೇಶ್ ನಾಯ್ಕ್ ಮತ್ತು ರಾಜ್ಯಪಾಲರ ಪದಕ ಪಡೆದ ದಿನೇಶ್ ಶೇಟ್ ಅವರಿಗೆ ಶಿರಸಿ ಶೈಕ್ಷಣಿಕ ಜಿಲ್ಲಾ ನೌಕರರ ಸಂಘದ ವತಿಯಿಂದ ಶಿರಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಹಾಗೂ ಶಿರಸಿ ಕ್ಷೇತ್ರದ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್ ಮತ್ತು ವೇದಿಕೆಯ ಮೇಲಿನ ಗಣ್ಯರಿಂದ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಹಿರಿಯ ಸಹಾಯಕ ತೋಟಗಾರಾಧಿಕಾರಿ Satish Hegde, Bhuvaneshwari Patil, DDPI DR Naik, BEO Nagaraj Naik, DP Hegde, Deepak Gokarna ಹಾಜರಿದ್ದರು. ಶಿರಸಿ ತಾಲೂಕು ಬಿಸಿಲುಕೊಪ್ಪದಲ್ಲಿ ಬೆಳಗ್ಗೆಯಿಂದಲೇ ಬಸ್ ಬಾರದೆ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಸಾರ್ವಜನಿಕರ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಅಲ್ಲದೆ ಸಾರಿಗೆ ಇಲಾಖೆ ಕಣ್ಣಿದ್ದು ಕುರುಡಾಗಿದೆ ಎಂದು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೋಮವಾರ ಬೆಳಗ್ಗೆ 8:30ರಿಂದ ಶಾಲಾ ವಿದ್ಯಾರ್ಥಿಗಳು ಬಸ್ ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ತಪ್ಪಾಗಲಾರದು. ಸಮಯಕ್ಕೆ ಸರಿಯಾಗಿ ಬಸ್ ಬರದೇ ಇರುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಭಾರೀ ತೊಂದರೆಯಾಗುತ್ತಿದ್ದರೂ ಜನಪ್ರತಿನಿಧಿಗಳು ಮತ್ತು ಸಾರಿಗೆ ಇಲಾಖೆ ತಮ್ಮ ಸಂಬಂಧವೇ ಇಲ್ಲ ಎಂಬಂತೆ ಗಾಢ ನಿದ್ರೆಯಲ್ಲಿ ತೊಡಗಿದ್ದಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ದಯನೀಯ ಪರಿಸ್ಥಿತಿ ಹೊರಹಾಕಿದ್ದಾರೆ. ಕೂಡಲೇ ಜನಪ್ರತಿನಿಧಿಗಳು, ಸಂಬಂಧಿಸಿದ ಇಲಾಖಾಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ತಿಳಿಗೊಳಿಸಬೇಕೆಂದು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಆಗ್ರಹಿಸಿದರು.
ಹಾ, ಮತ್ತೆ
8:30 ಆದಿಂದ ಬಸ್ ಇಲ್ಲ.
ಹಾ,
ಮೇನ್ ಆಗಿ ಏನಂದ್ರೆ ಬಿಸಿಲುಕೊಪ್ಪ ಬಸ್ಸು 8:30 ಬರ್ತಿತ್ತು, ಸೋಮವಾರ ಆದ್ರೂ ಬರ್ತಾ ಇಲ್ಲ. ಯಾಕೆ ಅಂತ ಒಂದ್ ಮನವಿ ಕೊಟ್ಟರು ಸಹಿತ ಬರ್ತಾ ಇಲ್ಲ. ಇಲ್ಲಿಂದ 2 ಸಲ 3 ಸಲ ಮನವಿ ಕೊಟ್ಟಿದ್ರು. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆನೆ ಆಗ್ತಾ ಉಂಟು ಬಿಟ್ರೆ ನಾವು ಮಾಡಂತ ಪ್ರತಿಕ್ರಿಯೆ ಏನು ಬರ್ತಾ ಇಲ್ಲ.
ಸುಮಾರು ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಿ ನೀವು?
ಸುಮಾರು ಒಂದ್ ತಾಸ ಆಯ್ತು ಈಗ.
ಇದು ದಿನ ಇದೇ ರೀತಿ ಆಗ್ತಾ ಇದೆಯಾ?
ಹೌದೌದು, ಡೈಲಿ ಒಂದೊಂದು ಯಾವ ಟೈಮಿಂಗ್ ಅಂತ ಬರುದೇ ಇಲ್ಲ.
ಇಲ್ಲಿಗೆ ಯಾವ್ಯಾವ ಶಾಲೆ ಮಕ್ಕಳಿದ್ದಾರೆ? ಕಾಲೇಜ್ ಆಗಿರ್ಬೋದು, ಹೈಸ್ಕೂಲ್, ಯಾವ
PUC ಅವರಾಗಿರ್ಬೋದು, ಹೈಸ್ಕೂಲ್ ಅವರಾಗಿರ್ಬೋದು, ಆಮೇಲೆ ಬೇರೆ ಬೇರೆ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು. ಕೆಲ್ಸಕ್ಕೆ ಹೋಗೋರಿಗೆ ಬಹಳ ತೊಂದರೆ ಆಗ್ತಾ ಉಂಟು.
ಓಕೆ, ಅಲ್ಲೇ ಇದೆ, ಅಲ್ಲೇ. ಏನ್ ಹೆಸರು ನಿಮ್ದು?
ಭಾರ್ಗವ್ ಅಂತ.
ಓಕೆ.
ಅಹಿಂದ ವರ್ಗದ ಪಾಲಿಗೆ ಬಂಗಾರದ ಮನುಷ್ಯರಾಗಿದ್ದ ಬಡವರ ಆಶ್ರಯದಾತ ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್. ಬಂಗಾರಪ್ಪ ಜನ್ಮದಿನದ ಪ್ರಯುಕ್ತ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ನೇತೃತ್ವದಲ್ಲಿ ಪಟ್ಟಣದ ತಾಲೂಕು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಲಾಯಿತು. ಈ ವೇಳೆ ವಸಂತ್ ನಾಯ್ಕ್ ಮಾತನಾಡಿ, ರಾಜ್ಯ ಕಂಡ ಧೀಮಂತ ನಾಯಕ ಬಂಗಾರಪ್ಪ ಅಂದರೆ ಅದೊಂದು ದೊಡ್ಡ ಶಕ್ತಿ. ಬಡವರ ಪರವಾಗಿ ಅನೇಕ ಜನಪರ ಯೋಜನೆ ಜಾರಿಗೆ ತಂದವರು. ರಾಜ್ಯದ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಯೂರಿದವರು ಅವರು. ಅವರ ಹೆಸರಿನಲ್ಲಿ ಜಿಲ್ಲೆಗೊಂದು ಹೈಟೆಕ್ ಆಸ್ಪತ್ರೆ ನಿರ್ಮಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದರು. ಬಂಗಾರಪ್ಪ ಅವರ ಅಪ್ಪಟ ಅಭಿಮಾನಿ ನಾಸಿರ್ ಖಾನ್ ಮಾತನಾಡಿ, ಬಂಗಾರಪ್ಪ ಅವರಷ್ಟು ಗತ್ತು ಗಾಂಭೀರ್ಯದ ರಾಜಕಾರಣಿಯನ್ನು ನಾನು ಜೀವಮಾನದಲ್ಲಿ ನೋಡಿಲ್ಲ. ಬಡವರ ಬಗ್ಗೆ ಅವರಿಗಿರುವ ತುಡಿತ ಮತ್ಯಾರಲ್ಲೂ ಕಾಣಲು ಸಾಧ್ಯವಿಲ್ಲ. ಅಹಿಂದ ವರ್ಗದ ಪಾಲಿಗೆ ನಿಜವಾದ ಬಂಗಾರದ ಮನುಷ್ಯರಾಗಿದ್ದವರು ಬಂಗಾರಪ್ಪ. ಇವತ್ತು ಏನಾದರೂ ರೈತರು ಕೃಷಿ, ತೋಟಗಾರಿಕೆ ಮಾಡುತ್ತಿದ್ದಾರೆಂದರೆ ಅದಕ್ಕೆ ಬಂಗಾರಪ್ಪ ಕಾರಣ. ಅಂತಹ ಧೀಮಂತ ನಾಯಕರನ್ನು ಪ್ರತಿಯೊಬ್ಬರೂ ಸ್ಮರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಮಾರುತಿ ಕೇಂದ್ರಿ, ಪ್ರಮುಖರಾದ ಮುನಾವರ್ ಗುರ್ಕರ್, ಕೆಟಿ ಹೊನ್ನೆಗುಂಡಿ, ಸುರೇಂದ್ರ ದಫೇದಾರ್, ಪ್ರಶಾಂತ್ ನಾಯ್ಕ್, ಲೀಲಾವತಿ ನಾಯ್ಕ್, ಎಬಿ ನಾಯ್ಕ್ ಕಡಕೇರಿ, ಗಂಗಾಧರ್ ನಾಯ್ಕ್ ಗೋಳಗೌಡ, ನೀಲಕಂಠ ನಾಯ್ಕ್ ಬೇಡ್ಕಣಿ, ಪೂರ್ಣಚಂದ್ರ ಟ್ಯಾರ್ಸಿ, ಮಂಜುನಾಥ್ ಕುಂಬ್ಳೆ, ಪುನೀತ್ ಹೊಸೂರ್, ನಿತಿನ್ ಹೊಸೂರ್ ಮತ್ತಿತರರು ಹಾಜರಿದ್ದರು. ಶಿರಸಿ ನಗರದ ಎಂಇಎಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸೋಮವಾರ ಸ್ವರ್ಣವಲ್ಲಿ ಸಂಸ್ಥಾನ ನಡೆಸುತ್ತಿರುವ ಶ್ರೀಮದ್ ಭಗವದ್ಗೀತಾ ಅಭಿಯಾನಕ್ಕೆ ಸಾಮಾಜಿಕ ಕಾರ್ಯಕರ್ತ ದಾಮೋದರ ಭಟ್ ದೀಪ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಪ್ರಮುಖರಾದ ಮಹಾಲಕ್ಷ್ಮಿ ಭಟ್, ಭಾರತಿ ಹೆಗಡೆ, ಆಶಾ ಹೆಗಡೆ, ರೇಖಾ ಹೆಗಡೆ, ವಿದ್ಯಾ ಭಟ್ ಮಕ್ಕಳಿಗೆ ಗೀತೆಯ 11ನೇ ಅಧ್ಯಾಯದ ಶ್ಲೋಕಗಳನ್ನು ಪಠಣ ಮಾಡಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಜ್ಯೋತಿ ಪೆಡ್ನೇಕರ್ ಹಾಗೂ ಸಹ ಶಿಕ್ಷಕರು ಸಹಕರಿಸಿದರು. ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಇಲಾಖೆ, ಕರ್ನಾಟಕ ಸರ್ಕಾರ, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜು ನೆಲ್ಲಿಕೇರಿ, ಕುಮಟಾ ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಅಣಕು ಯುವ ಸಂಸದ್ ಸ್ಪರ್ಧೆಯನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಮಟಾ ಪುರಸಭೆ ಅಧ್ಯಕ್ಷರಾದ ಸುಮತಿ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ Suryakant Gowda, college principal Satish Naik, Ramamurthy, RH Naik ಹಾಗೂ ಜಿಲ್ಲೆಯ ವಿವಿಧ ಕಾಲೇಜು ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಸರ್ಕಾರಿ ಮತ್ತು ಖಾಸಗಿ ಜಮೀನುಗಳಲ್ಲಿ ಕಳೆದ ನಾಲ್ಕೈದು ದಶಕಗಳಿಂದ ಮನೆ ನಿರ್ಮಿಸಿಕೊಂಡು ದಾಖಲೆ ರಹಿತವಾಗಿ ವಾಸಿಸುತ್ತಿರುವ ತಾಲೂಕಿನ 13,622 ಫಲಾನುಭವಿಗಳಿಗೆ ಶಾಶ್ವತವಾಗಿ ಮನೆ ಮಾಲೀಕತ್ವ ದೊರಕಿಸುವ ಭರವಸೆ ಈಡೇರಿಸಿ ನುಡಿದಂತೆ ನಡೆದಿದ್ದೇನೆ. ನನ್ನ ರಾಜಕೀಯ ಜೀವನದ ಸಾರ್ಥಕ ಕ್ಷಣ ಇದಾಗಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ಸೋಮವಾರ ತಾಲೂಕಿನ ಕೆಲವರಕೊಪ್ಪ ಗ್ರಾಮದಲ್ಲಿ ಕೆಲವರಕೊಪ್ಪ ಮತ್ತು ಉಪ್ಪಣಸಿ ಗ್ರಾಮದ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಿ ಅವರು ಮಾತನಾಡಿದರು.
ತಾಲೂಕಿನ ಸಾವಿರಾರು ಕುಟುಂಬಗಳು ಅತಂತ್ರದ ಕಡೆಯಿಂದ ಸ್ವತಂತ್ರದ ಕಡೆಗೆ ವಾಲುತ್ತಿದೆ. ಯಾವುದೊಂದು ಕುಟುಂಬಗಳು ಸಹ ಬೀದಿ ಪಾಲಾಗದಂತೆ ರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತುಕೊಂಡಿದ್ದೆ. ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ. ಕನಿಷ್ಠ 8ರಿಂದ 10 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಸಂಪೂರ್ಣ ಉಚಿತವಾಗಿ ಅಳಿಸಲಾಗದ ದಾಖಲೆಗಳೊಂದಿಗೆ ನೀಡಲಾಗುತ್ತಿದೆ. ಇದರಿಂದ ಸಾವಿರಾರು ಕುಟುಂಬಗಳಲ್ಲಿ ಸಂತಸ ಕಾಣುತ್ತಿರುವುದು ಸಾರ್ಥಕ ಭಾವ ಮೂಡಿಸಿದೆ ಎಂದರು. ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರ್ ಮಾತನಾಡಿ, ಸರ್ಕಾರದ ಎಲ್ಲ ಯೋಜನೆ ಕಾರ್ಯಕ್ರಮಗಳ ಲಾಭ ಪಡೆಯುವಲ್ಲಿ ಹಾನಗಲ್ ತಾಲೂಕು ರಾಜ್ಯದಲ್ಲಿಯೇ ಮುಂಚೂಣಿಯಲ್ಲಿದೆ ಎಂದರು. ಉಪಾಧ್ಯಕ್ಷೆ ಸುಧಾ ಮ್ಯಾಗಳಣ್ಣವರ್, ಉಪ್ಪುಣಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಬಾಜಾನ್ ಬಂಕಾಪುರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜು ಗೋರಣ್ಣನವರ್, ಕರಿಯಪ್ಪ ಕಂಟೇರ್ ಸೇರಿದಂತೆ ಅನೇಕರು ಹಾಜರಿದ್ದರು.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.